ನಮಸ್ಕಾರ ರೀ ಸ್ನೇಹಿತರೆ, ಖಾಲಿ ಹೊಟ್ಟೆಯಲ್ಲಿ ಪಪಾಯ ಹಣ್ಣು ತಿನ್ನೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇವೆ, ಬನ್ನಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಪಪಾಯ ಇನ್ನೊಂದು ಹೆಸರು ಪರಂಗಿ ಹಣ್ಣು. ಈ ಹಣ್ಣು ವರ್ಷ ಪೂರ್ತಿಯೂ ಕಾಣಬಹುದಾದ ಹಣ್ಣಾಗಿದೆ ಸ್ನೇಹಿತರೆ. ಈ ಹಣ್ಣನ್ನು ಖಾಲಿ ಹೊಟ್ಟೆಯಲ್ಲಿ ತೆಗೆದುಕೊಂಡರೆ ಪ್ರತಿನಿತ್ಯ ಬಹಳ ಬಹಳ ಪ್ರಯೋಜನಕಾರಿ ಅಂಶಗಳಿವೆ. ಬನ್ನಿ, ಅವು ಯಾವೆಲ್ಲ ಪ್ರಯೋಜನಗಳಿವೆ ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಖಾಲಿ ಹೊಟ್ಟೆಯಲ್ಲಿ ಪಪಾಯ ಹಣ್ಣು ತಿನ್ನೋದ್ರಿಂದ ಸಾಕಷ್ಟು ಪ್ರಯೋಜನ ಇದೆ ಸ್ನೇಹಿತರೆ. ಒಂದು, ಹೊಟ್ಟೆಯ ಎಲ್ಲ ಸಮಸ್ಯೆಗಳು ದೂರವಾಗುತ್ತದೆ. ಎರಡು, ಮಲಬದ್ಧತೆಯಿಂದ ದೂರ ಉಳಿಯಬಹುದು. ಮೂರು, ದೇಹದಲ್ಲಿನ ಟಾಕ್ಸಿಕನ್ನು ತೆಗೆದುಹಾಕುತ್ತದೆ. ಚರ್ಮ ಹಾಗೂ ಕೂದಲಿಗೆ ಬಹಳ ಒಳ್ಳೆಯದು. ತಂಪು ದೇಹದವರಿಗೆ ಪಪಾಯ ಹಣ್ಣು ತಿನ್ನೋದ್ರಿಂದ ಉಷ್ಣಾಂಶವು ಹೆಚ್ಚಾಗುತ್ತದೆ ಸ್ನೇಹಿತರೆ. ಜೀರ್ಣಕ್ರಿಯೆಯಾಗಲು ಸಹಾಯ ಮಾಡುತ್ತದೆ. ಪಪ್ಪಾಯದಲ್ಲಿ ಕೊಬ್ಬು, ಪ್ರೋಟೀನ್, ಕಾರ್ಬೋಹೈಡ್ರೇಟ್ಸ್ ಅಂಶಗಳು ಹೆಚ್ಚಾಗಿರುತ್ತವೆ. ಇದರಲ್ಲಿ ವಿಟಮಿನ್ ಎ ಅಂಶ ಹೆಚ್ಚಿರುವುದರಿಂದ ಕಣ್ಣಿನ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಮೂತ್ರಕೋಶದಲ್ಲಿ ಕಲ್ಲು ಇರುವವರು ದಿನನಿತ್ಯ ಸೇವನೆ ಮಾಡಲೇಬೇಕು. ಮಕ್ಕಳಲ್ಲಿ ನರ ದೌರ್ಬಲ್ಯವಿದ್ದರೆ ಇದರ ಸೇವನೆ ಬಹಳ ಉಪಯೋಗಕಾರಿಯಾಗಿರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇಷ್ಟೆಲ್ಲ ಬೆನಿಫಿಟ್ಸ್ ಇರುವಂಥ ಪಪಾಯ ಹಣ್ಣನ್ನು ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿದರೆ ತುಂಬ ಉತ್ತಮ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ.
Audio Jungle.